ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ತುಂಬ ವಿಶಿಷ್ಟಕರವಾದಂಥ ಹಾಗೆ ಪ್ರಚಂಡಶಾಲಿಯಾದಂತಹ ವಶೀಕರಣ ಮಂತ್ರ ತೊಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ನಾವು ಯಾರನ್ನು ಇಷ್ಟಪಡ್ತಾ ಇರ್ತೀವೋ ಅವರು ನಮಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಎಷ್ಟೇ ಅವರನ್ನು ಹಿಂಬಾಲಿಸಿಕೊಂಡು ಹೋದರೂ ಇಲ್ಲವ ಅವರಿಗೆ ನಾವು ಎಷ್ಟೇ ಪ್ರಾಮುಖ್ಯತೆ ಕೊಟ್ಟರೂ ಅವರು ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಬಗ್ಗೆ ಎಲ್ಲಷ್ಟು ಯೋಚನೆ ಮಾಡದೆ ಅವರ ಪಾಡಿಗೆ ಅವರು ಇದ್ದರೆ, ಇಲ್ಲವೇ ಒಂದೇ ಆಫೀಸಲ್ಲಿ ನೀವು ಕೆಲಸ ಮಾಡ್ತಾಯಿದ್ರು ಅವರು ನಿಮ್ಗೆ ತುಂಬ ಇಷ್ಟ ಆಗಿರ್ತಾರೆ, ಬಟ್ ನಿಮ್ಮ ಮಾತಿಗಾಗಲಿ ಇಲ್ಲ ನಿಮಗಾಗಲಿ ಯಾವುದೇ ರೀತಿಯ ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಕ್ರಿಯೆಯನ್ನು ಮಾಡಿ ಸಾಕು. ನೀವು ಈ ಕ್ರಿಯೆಯನ್ನು ಮಂಗಳವಾರದ ದಿನ ನೀವು ಮಾಡಿ ಸಾಕು, ಆಟೋಮೆಟಿಕ್ ಅವರೇ ನಿಮ್ಮ ಕಡೆ ವಾಲ್ತಾರೆ, ನಿಮ್ಮನ್ನು ಇಷ್ಟಪಡ್ತಾರೆ, ನಿಮಗೆ ಬೆಲೆ ಕೊಡ್ತಾರೆ. ಜೀವನದಲ್ಲಿ ನಿಮಗೆ ಕೊಡುವಷ್ಟು ಪ್ರಾಮುಖ್ಯತೆ ಬೇರೆ ಯಾರಿಗೂ ಕೊಡೋದಿಲ್ಲ. ಏನು ಮಾಡಬೇಕು? ಮಂಗಳವಾರದ ದಿನ ಅವರ ಒಂದು ಫೋಟೋವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಜೇನುತುಪ್ಪದ ಡಬ್ಬ ತಗೊಳ್ಳಿ. ತಗೊಂಡು ಫೋಟೋವನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಫೋಟೋ ಬಲಗೈಯಲ್ಲಿ ಹಿಡಿದು ಮುಷ್ಟಿಗಟ್ಟಿ ಮಾಡಿ ಇವಾಗ ನಾನು ಕೊಡುವ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. 108 ಸಾರಿ ಪಠನೆ ಮಾಡಿ ಮುಗಿದ ಮೇಲೆ ಆ ಫೋಟೋಗೆ ಉಫ್ ಅಂತ ಅಭಿಮಂತ್ರಿಸಿ ಆದ ಮೇಲೆ ಅದನ್ನು ಫೋಲ್ಡ್ ಮಾಡಿ ಜೇನುತುಪ್ಪದ ಡಬ್ಬದಲ್ಲಿ ಹಾಕಿ ಮುಚ್ಚಳವನ್ನು ಟೈಟಾಗಿ ಹಾಕ್ಬಿಡಿ. ತದನಂತರ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ಅರಳಿ ಮರದ ಬುಡದಲ್ಲಿ ಅರ್ಧ ಅಡಿ ಮಣ್ಣನ್ನು ತೋಡಿ ಮಣ್ಣಿನಲ್ಲಿ ಮುಚ್ಚಿ ಬಂದುಬಿಡಿ, ಸಾಕು. ಆಮೇಲೆ ನೋಡಿ, ಏನು ನಾನು ಇಷ್ಟಲಿ ತನಕ ನಾನು ನಿಮಗೆ ಅದು ವಿಶ್ಲೇಷಣೆ ಏನು ಕೊಟ್ಟನೋ ಅದೇ ರೀತಿ ಜೀವನ ನಡೆಯುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ ಕ್ಲೀಂ ಮಂ ಹಮ್ಮುಖಿ ಆಕರ್ಷಣ ಸುಖೇ ನಮಃ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ರೀಂ ಕ್ಲೀಂ ಮಂ ಅಮ್ಮುಖಿ ಆಕರ್ಷಣ ಸುಖೇ ನಮಃ. ಈ ರೀತಿಯಾಗಿ ನೀವು ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಅವರು ಸಿಕ್ಕೇ ಸಿಗ್ತಾರೆ.